ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿ ಆಗಿರುವಂಥ ಚಿಕ್ಕಮಗಳೂರು ಕಾಫಿ, ದಟ್ಟ ಅರಣ್ಯ, ಗಿರಿಶಿಖರಗಳಿಗೆ ಹೆಸರುವಾಸಿ. ನಮ್ಮ ಮಾವುತನಂತೂ ಇಲ್ಲಿಯ ಪ್ರಕೃತಿಯನ್ನು ಕಂಡು ಖುಷಿಯಿಂದ ತನ್ನ ಖುಷಿಯನ್ನು ತೋರ್ಪಡಿಸಲಿಕ್ಕೇ ಆಗ್ತಿರಲಿಲ್ಲ, ಅಷ್ಟೊಂದು ಖುಷಿಪಟ್ಟಿದ್ದರು. ಮತ್ತೇನು, ನಾವು ಉಳಿದುಕೊಳ್ಳುವಂಥ ಪ್ರದೇಶವನ್ನು ನಾವು ತಲುಪಿದ ನಂತರ ನಮ್ಮ ಪಯಣ ಮುಂದೆ ಚಿಕ್ಕಮಗಳೂರಿನ ಪ್ರಸಿದ್ಧ ಮುಳ್ಳಯ್ಯನಗಿರಿಗೆ ಸಾಗತೊಡಗಿದೆವು. ಇಲ್ಲಿಯ ಪರ್ವತ ಒಂದಕ್ಕೊಂದು ಭಿನ್ನ, ಅದರಲ್ಲೂ ಮುಳ್ಳಯ್ಯನಗಿರಿಯೂ ಒಂದು. ಉತ್ತಮ ರಸ್ತೆ ಇದೆ, ಆದರೆ ಕಿರಿದಾಗಿದೆ. ರಸ್ತೆ ಕಿರಿದಾಗಿದ್ದು ಅಪಾಯಕಾರಿಯೂ ಆಗಿದೆ. ಮುಳ್ಳಯ್ಯನಗಿರಿಯು ಚಿಕ್ಕಮಗಳೂರಿನ ಅತಿ ಎತ್ತರದ ಶಿಖರವಾಗಿದೆ. ವರ್ಷದಿಂದ ವರ್ಷಕ್ಕೆ ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆ ಏರುತ್ತಲೇ ಇದೆ. ಕಾರಣ ಇಲ್ಲಿಯ ಸೌಂದರ್ಯ ಅಷ್ಟೊಂದು ಸುಂದರವಾಗಿದೆ. ಅಂತೂ ಇಂತೂ ಮುಳ್ಳಯ್ಯನಗಿರಿಯ ಪ್ರವೇಶ ದ್ವಾರವನ್ನು ತಲುಪಿ ಬಿಟ್ವಿ. ದ್ವಾರದ ಒಳ ನುಸುಳುತ್ತಿದ್ದಂತೆ ಮಂಜಿನ ಹಾರ ಹಾಕಿ ನಮ್ಮನ್ನು ಸ್ವಾಗತಿಸಿದಂತಾಯಿತು.
ಮಾವುತನ ಕಡೆಗೆ ಬರ್ತಾ ಇದ್ದೇವೆ. ಮಾವುತ್ರೆ, ನಿಮ್ಮ ಅನಿಸಿಕೆ ಹೇಳಿ ಹೇಳಿ ಹೇಳಿ. ನಿಮ್ಮ ಪ್ರಕಾರ ನಾವು ವರ್ಷಕ್ಕೊಂದು ನಿಮಗೆ ಟೂರು ಮಾಡ್ತೇವೆ. ಈ ಟೂರ್ ನಿಮ್ಗೆ ಹೇಗೆ ಅನಿಸ್ತು?
ಏನಿಲ್ಲ, ಒಳ್ಳೆ ಅನಿಸ್ತಾ ಉಂಟು. ಆನೆಗಳನ್ನೆಲ್ಲ ಮೈಸೂರಲ್ಲಿ ಬಿಟ್ಟು ಬಂದಿದ್ದೇನೆ ದಸರಕ್ಕೆ.
ಓ, ಅಲ್ಲಿ ಒಂದು ದನ ಇದೆ. ನಾ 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 ಗೌರೇ ನಾ ನಾ. ಹಾ, ನೋಡ್ತಾ ಇರ್ಬೋದು ನೀವು ಎಷ್ಟು ಎತ್ತರಕ್ಕೆ ಬೆಳೆದ್ರು ಸಹ ಇದ್ದೆ ತುಲೆ ಕ್ಲೀನ್ ಆಯ್ತು ಅಲ್ಪ.
ಮುಳ್ಳಯ್ಯನಗಿರಿಯು ಚಿಕ್ಕಮಗಳೂರಿನಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಮುಳ್ಳಯ್ಯನಗಿರಿಗೆ ಭೇಟಿ ನೀಡದೆ ಚಿಕ್ಕಮಗಳೂರಿಗೆ ಭೇಟಿ ನೀಡುವುದು ವೇಸ್ಟ್ ಅಂತಲೇ ಹೇಳ್ಬೋದು. ಈ ಬೆಟ್ಟ ಸಮುದ್ರ ಮಟ್ಟದಿಂದ 6300 ಅಡಿ ಎತ್ತರದಲ್ಲಿದೆ. ಪ್ರಕೃತಿಯೊಂದಿಗೆ ನಾವು ಬೆರೆಯುವುದನ್ನು ಪ್ರಾಮಾಣಿಕವಾಗಿ ಇಲ್ಲಿ ಆನಂದಿಸಬಹುದು. ಇಲ್ಲಿಯ ಪ್ರಕೃತಿಯೊಂದಿಗೆ ನಡೆಯುತ್ತಾ ಸಾಗಿದಾಗ ನಮ್ಮ ನೆನಪುಗಳ ಚೀಲ ತುಂಬುತ್ತಾ ಹೋಗುತ್ತದೆ. ಬೆಟ್ಟದ ತುದಿಗೆ ತಲುಪಿದಾಗ ಮೋಡವನ್ನು ಚುಂಬಿಸುವಷ್ಟು ಮಂಜು ಆವರಿಸುತ್ತದೆ. ಮಂಜಿನ ನಡುವೆ ನಡೆದಾಗ ಸ್ವರ್ಗದ ದಾರಿಯಲ್ಲಿ ಕುಣಿದಾಡುತ್ತಾ ಸಾಗಿದ ಭಾವನೆ ಆಗುತ್ತದೆ. ಈ ಬೆಟ್ಟಕ್ಕೆ ಭೇಟಿ ನೀಡುವವರಿಗೆ ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು.
ಫುಲ್ ಫಾಗ್.
ಬೇರೊಬ್ಬರ ಕೆಡುಕನ್ನು ಬಯಸುವವರಿಗೆ ಸಣ್ಣ ಕಿವಿಮಾತನ್ನು ಇಲ್ಲಿ ಹೇಳಬಹುದು. ಬೇರೊಬ್ಬರ ಚಿಂತನೆಗಳ ಬಗ್ಗೆ ಚಿಂತೆ ಮಾಡುತ್ತಾ ಚಿತೆ ಏರುವ ಬದಲಾಗಿ ಇಂಥ ಪ್ರಕೃತಿಯ ರಮಣೀಯ ಸ್ಥಳದಲ್ಲಿ ತಾವೇನಾದರೂ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಖಂಡಿತವಾಗಿ ಯಶಸ್ಸಿನ ಮೆಟ್ಟಿಲನ್ನತ್ತೀರಿ ಹಾಗೂ ದುರಾಲೋಚನೆಗಳನ್ನು ದೂರ ಮಾಡುತ್ತೀರಿ. ಮನದ ತುಂಬ ಕಲಿಕೆಯ ಹಸಿವಿರಲಿ, ಮನದಾಸೆಯಂತೆ ನಡೆದುಕೊಳ್ಳಿರಿ. ಜೀವನವು ಬಹಳಷ್ಟು ಸುಂದರವಾಗಿ ನಿಮಗೆ ಖಂಡಿತವಾಗಿಯೂ ಕಂಗೊಳಿಸುತ್ತದೆ. ನವವಿಧ ಭಕ್ತಿಗಳಲ್ಲಿ ಸ್ನೇಹವೂ ಒಂದು. ಪ್ರಕೃತಿಯನ್ನು ಸ್ನೇಹಿತರಂತೆ ಮತ್ತು ಜೊತೆಗಾರನಂತೆ ಕಾಣಬೇಕು. ಸ್ನೇಹ ಎನ್ನುವುದು ಅಂಥ ಉನ್ನತವಾದ ಗುಣ. ಅರ್ಜುನನಿಗೂ ಶ್ರೀಕೃಷ್ಣನಿಗೂ ಇದ್ದ ಸ್ನೇಹದ ಹೆಗ್ಗುರುತಾಗಿ ಭಗವದ್ಗೀತೆ ಎಂಬ ಸುಂದರ ಕಾವ್ಯವಾಯಿತು. ನಮಗೂ ಹಾಗೂ ಪ್ರಕೃತಿಗೂ ಸುಂದರ ಸ್ನೇಹವಿದ್ದರೆ ಪ್ರಪಂಚದ ನಾಶ ಖಂಡಿತವಾಗಿಯೂ ಆಗುವುದಿಲ್ಲ.
ಅನ್ನಿಸುತ್ತಿದೆ ಯಾಕೆ ಎಂದು ನಿಂಗೆ ಪೂರ ಮರ್ಲಿ ಎಂದು.
ಅಯ್ಯೋ, ಎಂಗಲ್ಲ ಆಡಿ ಡ್ರೈವರ್ ಕರೆಕ್ಟ್ ಸರ್, ನಾವು ಖುಷಿಟ್ ದಾಳವಲ್ಲಿ.
This is ಪೆತ್ತ.
ಹಾ.
ಅಂಬಿ ಪಾರ್ತಾ ಹೇ.
ರಡ್ಡು ಕೊಂಬು ಹೇ.
ಮಲ ಮಲ ಜೂಜು ಜೂಜು ಕೊಂಬು ಹೇ.
ಎಂಗಳು ಕೈತಲ್ ಪೌಂಡ್ ಕೊಂಬುಡು ಚುಚ್ಚುತ್ತಾ ಹೇ. ಎಡ್ತಿನ್ನ ನಂಗೆ ಮೂಲ ವ್ಯಾಧಿ ಪೋಪುಂಡಿ ಹೇ. ತೂವರೆ ಪೋಂಡ ಇಮ್ಮ ಪೂರ ಮರ್ಲು ಹೇ.
ಒಳ್ಳೆಯ ಕಾರ್ಯವೊಂದನ್ನು ಮಾಡಿದರೆ ಅದರಿಂದ ಮನಸ್ಸಿಗೆ ಉಂಟಾಗುವ ಸಾತ್ವಿಕ ಆನಂದವೇ ಅದಕ್ಕೆ ತಕ್ಕ ಬಹುಮಾನವಾಗಿರುತ್ತದೆ. ನಾವು ಕಂಡುಕೊಂಡಂಥ ಪಯಣ, ಅದಕ್ಕೆ ಸಿಕ್ಕಂಥ ಪ್ರತಿಫಲವನ್ನು ಕಂಡಾಗ ನಮಗೂ ಅದೇ ಭಾವನೆ ಆಯಿತು. ಬೆಟ್ಟ ಇಳಿದು ಬಂದು ನೋಡಿದಾಗ ಮಂಜು ಕರಗಿ ಪ್ರಕೃತಿ ನಮಗಾಗಿ ಮತ್ತೊಮ್ಮೆ ಹೊಸದಾಗಿ ಶೃಂಗಾರಗೊಂಡಂತೆ ಕಾಣುತ್ತಿತ್ತು.
ಗೊತ್ತಾ ಸೋಗೋ ते रोबोट ಪರ್ಪಲ ಸಗರ್. ते ಮಗ್ಗು ಬಾಯ್ ಅಂತ ತೆಂತ್ ದೇಶಿ ಬಾಯ್ ತೆಂತು ते ಅಲ್ಲಿ ಬಾಯ್ ಪೊಳೆ ತೆಗಿ ते ಪೊಳೆ ಪೊಳೆ ಹಂಗ ಪೊಳೆ ते ರೋಬೋಟ ಪರ್ಪಲ ಅಲ್ಲಿ ಬಾಯ್.